ಇದರಲ್ಲಿ ಏನಂದರೆ ಕಥೆಯಲ್ಲಿ ದುಃಖ ಇದೆ, ಕಾಮಿಡಿ ಇದೆ, ಅಷ್ಟೇ ಅಲ್ಲ ಒಳ್ಳೆಯ ಹಾಡುಗಳು, ನಾನೇ ಬರೆದಿರೋಂಥ ಕವನ. ಅಷ್ಟೇ ಅಲ್ಲ, ಇದರಲ್ಲಿ ನಮ್ಮ ಸ್ನೇಹಿತರಾದಂಥ ಕಲಾವಿದರೆಲ್ಲರೂ ಕಷ್ಟಪಟ್ಟು ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಕಥೆಯಲ್ಲಿ ಏನು ಮನೋರಂಜನೆ ಬೇಕಾಗಿದೆಯೋ ಆ ಥರ ಕಥೆಯಲ್ಲಿ ಮೂರು ಸ್ವಾರಸ್ಯಕರವಾದ ಹಾಡುಗಳು, ಆಮೇಲೆ ಮೂರು ಫೈಟುಗಳು. ಅಷ್ಟೇ ಅಲ್ಲ, ಕಥೆಯಲ್ಲಿ ಬರುವಂಥ ಪಾತ್ರಗಳು ಎಲ್ಲವೂ ಕೂಡ ಒಂಥರ ವಿಭಿನ್ನವಾಗೇ ಇದೆ. ಜೊತೆಗೆ ಪ್ರೀತಿ, ಪ್ರೇಮ ಇದರ ಒಂದು ಸುಳಿಯನ್ನು ಇಲ್ಲಿ ತೋರಿಸಿದ್ದೇವೆ. ಇನ್ನೂ ಹೆಚ್ಚಿಗೆ ಪ್ರೇಕ್ಷಕರ ಕೈಯಲ್ಲಿದೆ. ಅವರು ನನ್ನನ್ನು ಯಾವ ರೀತಿ ಸ್ವಾಗತಿಸ್ತಾರೋ ಅದು ನಾನು ಪ್ರೇಕ್ಷಕರಿಂದ ತಿಳಿದುಕೊಳ್ಳಬೇಕಾಗಿದೆ. ಇಲ್ಲಿ ಸೇರಿದಂಥ ಎಲ್ಲ ಅಭಿಮಾನಿಗಳಿಗೂ ಅನಂತ ವಂದನೆಗಳನ್ನು ತಿಳಿಸುತ್ತಾ ಈಗ ನಾನು ಏನು ಹೇಳಲು ಬಯಸುತ್ತೇನೆ ಅಂದರೆ, ನೀವು ಚಿತ್ರರಂಗದ ಒಂದು ಏಳಿಗೆಗಾಗಿ ಎಲ್ಲ ಪ್ರತಿಯೊಬ್ಬ ಕಲಾಭಿಮಾನಿಯು ದುಡಿಬೇಕು. ಮತ್ತೊಂದು ನಮ್ಮಂಥ ಕಲಾಭಕ್ತರನ್ನು ಕಾಪಾಡಬೇಕು. ನಾವು ಕಲಾಭಕ್ತರು, ನಾವು ಕಾಸಿಗಾಗಿ ಯೋಚನೆ ಮಾಡಲಿಲ್ಲ, ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ. ತಾವೆಲ್ಲರೂ ಪ್ರೋತ್ಸಾಹಿಸ್ ಪ್ರೋತ್ಸಾಹಿಸ್ ಪ್ರೋತ್ಸಾಹಿಸ್ತೀರಾ ಅಂತ ನಾನು ನಂಬಿದ್ದೀನಿ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮ ಮುಗಿದ ನಂತರ ಈ ಚಿತ್ರದ ಬಗ್ಗೆ ಆಲೋಚಿಸುತ್ತಾ ನಮಗೆ ಆಶೀರ್ವದಿಸ್ತೀರಾ ಅಂತ ನಾನು ನಂಬಿದ್ದೀನಿ. ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ, ಒಂದು ಅಣ್ಣ ತಂಗಿಯ ಬಾಂಧವ್ಯದ ಮಧ್ಯದಲ್ಲಿ ಒಬ್ಬ ಡಾಕ್ಟ್ರು ಗೆಸ್ಟಾಗಿ ಬಂದ್ಬಿಟ್ಟು ಆ ಹೀರೋಯಿನ್ನ ಪ್ರೀತಿ ಮಾಡ್ದ ಅನ್ನೋದಕ್ಕೋಸ್ಕರ ಅವನು ಒಂಥರ ವಿಭಿನ್ನ ಸ್ವಭಾವದ ಅಣ್ಣ. ನನ್ನ ತಂಗಿ ಬೇರೆ ಎಲ್ಲೂ ಹೋಗಬಾರ್ದು, ನಮ್ಮ ಅತ್ತೆ ಮಗನ್ನೇ ಮದುವೆ ಆಗಬೇಕು ಅಂತ ಹೇಳಿ ಅವನು ಪ್ಲ್ಯಾನ್ ಮಾಡಿರ್ತಾನೆ. ಅವನು ಅತ್ತೆ ಮಗ ಮಿಲ್ಟ್ರಿಯಲ್ಲಿರ್ತಾನೆ. ಅವನು ಬರೋದ್ರೊಳಗೆ ಒಂದು ದುರಂತ ನಡೀತದೆ. ಅದೇ ಈ ಚಿತ್ರದ ಗುಟ್ಟು, ಹೇಳೋದಕ್ಕೆ ಸಾಧ್ಯ ಇಲ್ಲ ಅದು. ಅದನ್ನು ನಾವು ಚಿತ್ರಮಂದಿರದಲ್ಲೇ ನೋಡಿ ತಿಳಿದುಕೊಳ್ಳಬೇಕು. ಬೇಕಾದಷ್ಟು ಹಿಂದಿ, ಕನ್ನಡ, ತಮಿಳು ಎಲ್ಲ ಕ್ಷೇತ್ರದಲ್ಲೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ದುಡಿದು ನನ್ನ ತಲೆ ಕೂದಲೆಲ್ಲ ಉದುರೋಯ್ತು, ಸರಿಯಾದ ದುಡ್ಡು ಬರಲಿಲ್ಲ. ಆದರೂ ಕೆಲಸ ಮಾಡ್ತಾನೇ ಬಂದಿದ್ದೀನಿ. ಈಗ ಕೊನೆ ಪ್ರಯತ್ನ ಈ ಹುಡುಗ ಕೈ ಹಿಡಿದು ನನ್ನ ನಡೆಸಿದ, ಈ ಲೆವೆಲಿಗೆ ಬಂದಿದ್ದೀನಿ. ಎಷ್ಟೋ ಜನ ಮೋಸ ಮಾಡಿದರು. ನಂದು ನಾಲ್ಕೈದು ಸಿನಿಮಾಗಳು ಅರ್ಧಂಬರ್ಧ ಆಗಿರೋದು ಅಲ್ಲೆಲ್ಲೆಲ್ಲೋ ಮೂಲೆಯಲ್ಲಿದೆ. ಅದು ಆಗಲ್ಲ, ಯಾಕಂದರೆ ಅವ್ರ ಹತ್ರ ದುಡ್ಡಿಲ್ಲ. ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ರಾಜಕಾರಣಿಗಳು ಅದೇ ತಾನೇ ಮಾಡೋದು, ದುಡ್ಡಿಂದ ಗೆದ್ದು ಬಿಡ್ತಾರೆ. ನಾವು ಗೆಲ್ಲಬೇಕಾಗಿದ್ದು ದುಡ್ಡಿಂದಾನೆ. ಸಿನಿಮಾದವರು ಕಾಸು ಸುರಿಬೇಕು, ಪೈಸಾ ಬೇಕು, ತಮಾಷಾ ಬೇಕು, ಇದೇ ಪಿಕ್ಚರು.
ಚಿತ್ರದಲ್ಲಿ ನಿರ್ದೇಶಕರು ಎಲ್ಲ ರಂಗಭೂಮಿ ನೆಲೆಯಿಂದ ಬಂದಂಥವ್ರು, ಭದ್ರಾವತಿಯವರು. ಜೊತೆಯಲ್ಲಿ ನನ್ನ ಜೊತೆಯಲ್ಲೂ ಅಭಿನಯ ಮಾಡ್ತಿರೋ. ಆದರೆ ಈ ವಯಸ್ಸಿನಲ್ಲಿ ಸಹಾಯಕ ನಿರ್ದೇಶಕರು ಸಹ ಸಹಾಯಕ ನಿರ್ದೇಶಕರಾಗಿದ್ದರು ಸಹ ಗಿರೀಶ್ ಅವರು ಆ ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟು ಕತೆ, ಚಿತ್ರಕಥೆ, ಸಂಭಾಷಣೆಯನ್ನು ಬರೆಯೋದಕ್ಕೆ ಅವಕಾಶ ಕೊಟ್ಟರಲ್ಲ ಹಿರಿಯ ನಿರ್ದೇಶಕರಿಗೆ, ಅದು ಮೆಚ್ಚತಕ್ಕಂಥ ಅಂಶ. ಯಾಕೆ ಸುಮ್ಮನೆ ಕುಳಿತುಕೊಳ್ಳೋದಕ್ಕಿಂತ ಕೆಲಸ ಗೊತ್ತಿದ್ದು ಏನಕ್ಕೇನ ಪ್ರಕರಣೇನ ಪ್ರಸಿದ್ಧ ಪುರುಷಭು ಅಂತ ಏನಾದ್ರು ಒಂದು ಮಾಡಿ ಅಂತೇಳಿ ಅವರು ಕೊಟ್ಟಿದ್ದಾರೆ, ಮಾಡಿದ್ದಾರೆ. ಇದರಲ್ಲಿ ನಾನು ಒಂದೆರಡು ದಿನ ಅಭಿನಯವನ್ನು ಮಾಡಿದ್ದೀನಿ, ತಾದಾತ್ಮತೆಯಿಂದ ಮಾಡಿದ್ದಾರೆ. ಈ ಇದನ್ನ ಈ ಕತೆ ಪೂರ್ತಿ ನನಗೆ ನನಗೆ ಏನು ಗೊತ್ತಿಲ್ಲ, ನಮ್ಗೇನು ಕರೆದಿರ್ತಾರೆ ಅದನ್ನು ಮಾಡಿ ಬಂದಿರ್ತೀವಿ. ಅದರಿಂದ ಮುಂದಿಂದೆಲ್ಲ ತೆರೆ ಮೇಲೆ ನೋಡಬೇಕು, ನೋಡಿ ಆನಂದಿಸಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
ಬಂದಿರೋ ಎಲ್ಲ ಕಲಾಭಿಮಾನಿಗಳಿಗೂ ನನ್ನ ಧನ್ಯವಾದಗಳು. ಪ್ರೆಸ್ನವರಿಗೆ ತುಂಬ ಅದ್ಭುತವಾಗಿ ನಿಮ್ಮ ಕೆಲಸ ಮಾಡ್ತಾ ಇದ್ದೀರಾ, ಅವ್ರಿಗೆ ಧನ್ಯವಾದಗಳು. ಈ ಸಿನಿಮಾ ನೋಡೋದಕ್ಕೆ ಇಷ್ಟು ಜನ ಬಂದಿದ್ರಲ್ಲ, ಏಳು ಎಂಟು ಕೋಟಿ ಪಿಕ್ಚರ್ ಮಾಡಿದ್ರೆ ಇಷ್ಟು ಜನ ಬರೋದಿಲ್ಲ. ಈಗಲೇ ಸಕ್ಸಸ್ ಅಂತ ಕಾಣಿಸ್ತಾ ಇದೆ. ಗಿರೀಶ್ ಅವರೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದಿರ, ಪಾವನಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದಿರ. ಮೋಹನ್ ಅವರು ನನ್ನ ತುಂಬ ಒಂದು ನಲ್ವತ್ತು ವರ್ಷ ಸ್ನೇಹಿತರು, ಅವರಿಗೆ ಒಳ್ಳೇದಾಗಬೇಕಂತ ಆಶಿಸ್ತೀನಿ. Thank you very much.
Kannada ಚಿತ್ರದ ಏನೇನು ಪ್ರಾಬ್ಲಮ್ಸ್ಗಳಿದೆ ಅಂತ ಎಲ್ರಿಗೂ ಗೊತ್ತಿದೆ. ಅದರಲ್ಲೂ ಧೈರ್ಯ ಮಾಡಿ ಈ ಸಿನಿಮಾ ಮಾಡಿದ್ದಾರೆ. ಇವರಿಗೆ ಗೆಲುವಾಗಲಿ, ಎಲ್ಲ ಕಲಾವಿದರಿಗೂ ಗೆಲುವಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಈ ಈ ಚಿತ್ರದ ಸಾಂಗು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತುಂಬ ವರ್ಷಗಳಿಂದ ಪ್ರಯತ್ನ ಪಡ್ತಾಯಿದ್ರು ಮೋಹನ್ ಅವರು. ಅವರ ಹಿಂದೆ ನನ್ನ ಕೂಡದಲ್ಲೂ ನನ್ನ ಚಿತ್ರಗಳಲ್ಲೂ ಕೂಡ ಅವರು ಅಸಿಸ್ಟೆಂಟ್ ಡೈರೆಕ್ಟ್ರಾಗೆಲ್ಲ ಕೆಲಸ ಮಾಡಿದ್ದಾರೆ. ಸ್ಕ್ರಿಪ್ಟಲ್ಲೆಲ್ಲ ಭಾಗವಹಿಸ್ತಾಯಿದ್ರು ನನ್ನ ಎಲ್ಲ ಚಿತ್ರಗಳಲ್ಲೂ. ಹಾಗಾಗಿ ಅವ್ರಿಗೆ ಒಳ್ಳೆಯದಾಗಲಿ, ಈ ಚಿತ್ರ ಗೆಲುವನ್ನು ಕಾಣಲಿ, ಈ ನಂತರ ಮುಂದೆ ಇನ್ನೂ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿ ಅಂತ ಕೇಳ್ಕೊತೇನೆ. Thank you.
Girish ಒಬ್ಬನ ಉತ್ತರ ಕರ್ನಾಟಕದ ಹುಡುಗ, ಏನೋ ತುಂಬ ವರ್ಷದಿಂದ ಸಿನಿಮಾ ಮಾಡಬೇಕು ಅಂತ ಕಷ್ಟಪಡ್ತಾ ಇದ್ದಂತೆ. ನನಗೆ ಮೋಹನ್ ಅವರು ಮುಂಚೆ ಪರಿಚಯ ಇದ್ದರು, ಡೈರೆಕ್ಟ್ರು ಅವರು. ಗಿರೀಶು ಅದನ್ನು ಫಿಲ್ಮ್ ಎಲ್ಲ ಶೂಟಿಂಗ್ ಮಾಡಿಕೊಂಡು ಸ್ವಲ್ಪ ಕೆಲವು ಜನರಿಂದ ದಾರಿ ತಪ್ಪಿಸ್ಕೊಂಡು ಒದ್ದಾಡ್ತಾ ಇದ್ದ. ಆ ಅಂಥ ಹಂತದಲ್ಲಿ ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ನಾನು ಬಂದು ಪರಿಚಯ ಆಗ್ಬಿಟ್ಟು, ಸರ್ ಈ ಥರ ಆಗೋಗ್ಬಿಟ್ಟಿದೆ, ತುಂಬ ಜನ ನಂಗೆ ಮೋಸ ಮಾಡಿಬಿಟ್ಟಿದ್ದಾರೆ, ಹಾಗೆ ಸ್ವಲ್ಪ ಕಷ್ಟಪಡ್ತಾ ಇದ್ದೀನಿ, ಏನೋ ಒಂದು ಇದನ್ನು ಮುಗಿಸ್ಕೊಡಿ ಅಂತ ಬಂದರು. ಆ ಇರೋದ್ರಲ್ಲೇ ಒಂದು ಒಂದು ಒಳ್ಳೆಯ ಇದನ್ನು ಮೂವಿದಲ್ಲಿ ಒಳ್ಳೆಯ ಕತೆ ಎಲ್ಲ ಇತ್ತು. ಅದರಲ್ಲಿ ಹೆಕ್ಕಿ ತೆಗೆದು ಒಂದು ಕಂಪ್ಲೀಟ್ ಒಂದು ರೂಪ ಕೊಟ್ಟು ಅದನ್ನು ಫಸ್ಟ್ ಕಾಪಿ ತೆಗೆದು ಕೊಟ್ಟಿದ್ದೀನಿ. ಅದರಲ್ಲೂ ಫಿಲ್ಮಲ್ಲಿ ಹೊಸಬ್ರ ಥರ ಎಲ್ಲ ಒಳ್ಳೆ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲ ಸಾಂಗ್ಸ್ ಎಲ್ಲ ಅಂತೂ ತುಂಬ ಚೆನ್ನಾಗಿದೆ ಸಾಂಗ್ಸ್ ಎಲ್ಲ.
ಇದು ಯಶಸ್ವಿ ಆಗಲಿ ಅಂಥೇಳಿ ನಾನು ಆಶಿಸ್ತೀನಿ.
ಗಿರೀಶ್ ಅಂತ ಬೆಳಗಾವಿಯಿಂದ. ನನಗೆ ಒಂದು ಸಿನಿಮಾ ಮಾಡಬೇಕಂತ ತುಂಬ ದಿನದ ಒಂದು ಕನಸಿತ್ತು. ನನ್ನ ಮತ್ತು ನಿರ್ದೇಶಕರು ಭೇಟಿಯಾಗಿದ್ದು ಗಾಂಧಿನಗರದಲ್ಲಿ ಇಪ್ಪತ್ತೈದು ವರ್ಷದ ಹಿಂದೆ. ಅವಾಗ ನಾನು ಇನ್ನೂ ಚಿಕ್ಕವನಿದ್ದು. ಏ ನೀನು ಇನ್ನೂ ಸ್ವಲ್ಪ ದೊಡ್ಡವನಾಗಿ ಬಾ, ಆಮೇಲೆ ನಿನ್ನನ್ನೇ ಹೀರೋ ಮಾಡ್ತೀನಿ ಅಂತಂದಿದ್ರು ಅವಾಗ ಇಪ್ಪತ್ತೈದು ವರ್ಷದ ಹಿಂದೆ. ನಾನು ನಾನು ಹೌದು, ನನಗೆ ನೀನು ನೀವು ಹೀರೋ ಮಾಡಿದ್ರೆ ನಿಮಗೆ ನಾನು ಡೈರೆಕ್ಷನ್ ಕೊಡ್ತೀನಿ ಅಂದಿದ್ದೆ. ಅದು ಇವತ್ತು ನೆರವೇರ್ತು. ಸೊ ಅಂದ್ರೆ ನಮ್ಮಿಬ್ಬರದ್ದು ಸಂಬಂಧ ಇಪ್ಪತ್ತೈದು ವರ್ಷದ್ದು, ನಾವಿಬ್ಬರು ಒಂಥರ ಫ್ರೆಂಡ್ ಆಗಿದ್ದೀವಿ, ಎಲ್ಲ ರಿಲೇಷನ್ ನಮ್ಮ ಹತ್ರ ಇದೆ. ಸೊ ನಿಮಗೆಲ್ಲ ಮುಖ್ಯವಾಗಿ ಹೇಳೋಕೆ ಇಷ್ಟಪಡ್ತೀನಿ, ನೀವೆಲ್ಲ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಸಿನಿಮಾನ ನೋಡ್ತಾ ಇರಿ, ನಮ್ಮದು ಇದು ಹೊಸ ಪ್ರಯತ್ನ. ಏನಾದರೂ ಇಲ್ಲಿ ತಪ್ಪು ಕಂಡು ಬಂದಿದ್ರೆ ನೀವು ಸಮರ್ಥ ಸಮರ್ಥಿಸ್ಕೊಂಡು ಮುಂದೆ ನಾವು ಇನ್ನೂ ಈ ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅಂತ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಮನೋಭಾವನೆ ಹಿಂಗೆ ಇರಲಿ. ನನ್ನನ್ನು ಇಲ್ಲಿ ಸಿನಿಮಾದಲ್ಲಿ ಒಂದು ಚಾನ್ಸ್ ಹೀರೋ ಆಗಿ ಮಾಡಿದ್ದಾರೆ ಇವರು ಡೈರೆಕ್ಟ್ರು, ಇವ್ರಿಗೂ ಒಳ್ಳೇದಾಗಲಿ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ. ಆಮೇಲೆ ಬಂದ ಅತಿಥಿಗಳಿಗೆ ಮುಖ್ಯವಾಗಿ ನಾನು ಸುಸ್ವಾಗತ ಹೇಳಿಲ್ಲ, ಹೇಳಿದ್ ಹೇಳಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲ ಬಂದಿದ್ದಾರೆ ಒತ್ತು ಕೊಟ್ಟು ಈ ಸಿನಿಮಾ ಫಂಕ್ಷನ್ಗೆ, ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ಒಂದು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾನ ನೋಡಿ, ಆಮೇಲೆ ನಾವು ಒಂದು ಸಿನಿಮಾ ನೋಡಿದ್ರೆ ಥಿಯೇಟರಿಂದ ಹೊರಗಡೆ ಹೊರಗಡೆ ಬಂದ ತಕ್ಷಣ ಎರಡು ಕಮೆಂಟ್ಸ್ ಕೊಡ್ತೀವಿ, ಒಂದು ಚೆನ್ನಾಗಿದೆ, ಚೆನ್ನಾಗಿಲ್ಲ. ಬಟ್ ಆ ಸಿನಿಮಾ ಮಾಡಬೇಕು ಅಂದರೆ pre pre production, post productions ಎಷ್ಟು ಕಷ್ಟ ಇದೆ ಅಂತ ನಾನು ಸಿನಿಮಾ ಮಾಡಿದಾಗ ಗೊತ್ತಾಯಿತು. ಎಷ್ಟೆಲ್ಲ ಕಮಿಟ್ಮೆಂಟ್ಸ್ ಇದೆ, ಎಷ್ಟೆಲ್ಲ ಪ್ರಿಪ್ರೇಷನ್ಸ್ ಇದೆ, ಎಷ್ಟೆಲ್ಲ ರೆಡಿ ಮಾಡ್ಕೋಬೇಕು, ಲೊಕೇಶನ್ ಆಗಲಿ, ಆರ್ಟಿಸ್ಟ್ ಆಗಲಿ, ಕಾಸ್ಟ್ಯೂಮ್ಸ್ ಆಗಲಿ, ಈಚ್ ಆ್ಯಂಡ್ ಎವ್ರಿ ಎಷ್ಟೊಂದು ಕಷ್ಟ ಇದೆ ಅಂತ ನಾನು ಸಿನಿಮಾ ಮಾಡಿದಾಗ ಗೊತ್ತಾಯಿತು. ಯಾವ ಸಿನಿಮಾ ಮಾಡಿದಾಗ ಸುಲಭ ಇಲ್ಲ ಅಂತ. ಸೊ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ. ಚಲನಚಿತ್ರಗಳನ್ನ ಥಿಯೇಟ್ರಲ್ಲಿ ನೋಡಿ ಕನ್ನಡ ಚಿತ್ರರಂಗನ ಬೆಳೆಸಿ, ನಾವು ಹೊಸಬರು ಬರ್ತಾ ಇದ್ದೀವಿ, ನಮ್ಮನ್ನು ಬೆಳೆಸಿ, ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಮನೋಭಾವನೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಚಿತ್ರದಲ್ಲಿ ಡಾಕ್ಟರಾಗಿ ಬರ್ತೀನಿ ಸಿಟಿಯಿಂದ, ಅಲ್ಲಿಂದ ಸ್ಟೋರಿ ಶುರು ಆಗುತ್ತೆ. ಸೊ ಇನ್ನೇನು ಸ್ಟೋರಿ ಏನಿದೆ ನೆಕ್ಸ್ಟ್ ಏನಿದೆ ನೀವು ಥಿಯೇಟ್ರಲ್ಲಿ ನೋಡಿ. ತುಂಬ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ನಮ್ಮ ಅನುಕೂಲಕ್ಕೆ ತಕ್ಕಾಗೆ. ಇದು ಶೂಟಿಂಗ್ ಸರ್ ಮಾಡಿರೋದು ರಾಮನಗರದಲ್ಲಾಗಿದೆ, ರಾಮನಗರ, ಹಂದಲಗೆರೆ, ಆಮೇಲೆ ಮೈಸೂರು ರೋಡು, ಆಮೇಲೆ ಬೆಂಗಳೂರು ಸುತ್ತಮುತ್ತ ಶೂಟಿಂಗ್ ಆಗಿದೆ.
ಯಾವ ಜಾಗದಲ್ಲಿ ಅವರು ನೀವು ಯಾವ ಜಾಗದಲ್ಲಿ ಹೇಳಿ ಅಲ್ವಾ ಕೇಳಲಾ?
ಆಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗ್ ಕಲ್ತ್ರ ಇಲ್ಲ?
ಎಕ್ಸ್ಪೀರಿಯನ್ಸ್ ಅಂದರೆ ಸರ್, ನಾನು ಸುಮಾರು ವರ್ಷದಿಂದ ಸಣ್ಣ ಸಣ್ಣ ಪಾತ್ರ ಮಾಡಿದ್ದೆ, ಚಿಕ್ಕ ಚಿಕ್ಕ ಪಾತ್ರ ಮಾಡಿದ್ದೆ. ಒಂದು ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನಲ್ಲಿ ಚಿಕ್ಕ ಪಾತ್ರ ಸಾಯಿ ಕುಮಾರ್ ಸರ್ ಜೊತೆ, ಆಮೇಲೆ ಎಚ್ ಟು ಓದಲ್ಲಿ ಮಾಡಿದ್ದೆ, ಅದು ದೊಡ್ಡ ಸಿನಿಮಾ, ಅದರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಹೀಗೆ ಸಣ್ಣ ಪುಟ್ಟ ನಾನು ಪಾತ್ರ ಮಾಡಿದ್ದೆ. ಸೊ ಅದೇ ನನಗೆ ಅವಾಗಿಂದ ಇವರು ನನಗೆ ಪರಿಚಯ ಆದರು ಗಾಂಧಿನಗರದಲ್ಲಿ ಕಾನಿಷ್ಕ ಹೋಟ್ಲ್ ಹತ್ರ ಮೋಹನ್ ಸರ್. ಸೊ ಇವರು ನನಗೆ ಬಿಟ್ಟಿರಲಿಲ್ಲ, ಇರ್ತಾ ಇರಲಿಲ್ಲ, ನಾನು ಇವ್ರನ್ನ ಬಿಟ್ಟಿರ್ತಾ ಇರಲಿಲ್ಲ. ಅದೇ ಒಂದು ರಿಲೇಷನ್, ಅದೇ ಒಂದು ಸಂಬಂಧ ಇಲ್ಲಿವರೆಗೂ ಈ ಸಿನಿಮಾ ಮಾಡೋವರೆಗೂ ಕರ್ಕೊಂಡ್ಬಂದಿದೆ.
ವೃತ್ತಿ ಏನು ನಿಮ್ದು?
ಸರ್ ನಾನು ಆ್ಯಕ್ಚುಲಿ ನಾನು ಮಾಡ್ತಾ ಇರೋದು ನಮ್ಮ ಸ್ಟೀಲ್ದು ಕೆಲಸ ಇದೆ, ಸ್ಟೀಲ್ ಬಿಸ್ನೆಸ್ ಇದೆ. ಸ್ಟೀಲ್ದು ಎಲ್ಲ ಟಿ ಎಮ್ ಟಿ ಬಾರ್ಸ್ ಎಲ್ಲ ಬರುತ್ತಲ್ವ, ಟಿ ಎಮ್ ಟಿ ಕಂಬಿ ಎಲ್ಲ ಬರುತ್ತಲ್ಲ ಅದು. ಊರು ಬೆಳಗಾವಿ ಸರ್, ಬೆಳಗಾವಿಲೇ.
ಇಲ್ಲಿ ಬಂದಿರೋಂಥ ಎಲ್ಲರೂ ಸಿನಿಮಾನ ಪ್ರೀತಿ ಮಾಡೋರು ಹಾಗೂ ಸ್ಟೇಜ್ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ನನಗೆ ಅವಕಾಶ ಕೊಟ್ಟಂಥ ಮೋಹನ್ ಸರ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಶೂಟಿಂಗ್ ತುಂಬ ಚೆನ್ನಾಗಾಯಿತು. ಅಲ್ಲದೆ ನನಗೆ ನನ್ನ ಜೊತೆಯಲ್ಲಿ ನಾಯಕನಾಗಿ ಅಭಿನಯ ಮಾಡಿದಂಥ ಗಿರೀಶ್ ಅವರು ಕೂಡ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಶೂಟಿಂಗ್ ಓವರಾಲ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಸಿನಿಮಾನ ನೋಡಿ ನಮಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟರೆ ನಾವು ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.